Hi friends, welcome back to my channel. So ಈ ವಿಡಿಯೋ ಬಂದು ನಮ್ಮ ಅಕ್ಕ ಮನೆಗೆ ಹೋಗಿದ್ವಿ, ಸ್ಯಾಟರ್ಡೇ ವ್ಲಾಗ್ ಇದು. ಸೊ ನಾವು ಫ್ರೈಡೇನೇ ಹೋಗಿದ್ವಿ, ಒಂದು ಮಕ್ಕಳಿಗೆ ಲೀವ್ ಇರೋದ್ರಿಂದ ಒಂದು 2-3 ದಿನ ಇದ್ಬಿಟ್ಟು ಬರೋಣ ಅಂತ ಹೇಳಿ. ಸೊ ನಮ್ಮ ಮಾವ ಫನ್ ವರ್ಡಿಗೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ರು. ಸೊ ಫನ್ ವರ್ಡ್ ಬಂದು ಇಲ್ಲೇ ಬ್ಯಾಂಗ್ಳೂರಲ್ಲೇ ಇರೋದು. ಸ್ನೋ ಸಿಟಿ ಮತ್ತು ಫನ್ ವರ್ಡ್ ಎರಡೂ ಒಂದೇ ಕಡೆನೇ ಲೊಕೇಟ್ ಆಗಿದೆ. ಇಲ್ಲಿ ನೀವು ನೋಡ್ಬೋದು ಅಡಲ್ಟ್ಸ್ಗೆ ಎಷ್ಟು, ವೀಕೆಂಡ್ಸಲ್ಲಿ ಎಷ್ಟು, ವೀಕ್ ಡೇಸಲ್ಲಿ ಎಷ್ಟು ಅಂತ ಹೇಳಿ. ಸೊ ನೀವು ಹೋದರೆ ನಿಮ್ಗೆ ಅದು ಯೂಸ್ಫುಲ್ ಆಗಿರುತ್ತೆ ಅಂತ ನಾನು ಅದೊಂದು ಕ್ಲಿಪ್ ತಗೊಂಡೆ. ಸೊ ನಾವು ಫನ್ ವರ್ಡ್ಗೆ ತೊಗೊಂಡಿದ್ವಿ. ಫನ್ ವರ್ಡಲ್ಲಿ ವಾಟರ್ ವರ್ಡು ಇದೆ ಮತ್ತು ನಾರ್ಮಲಾಗಿ ಡ್ರೈ ಗೇಮ್ಸೂ ಇರುತ್ತೆ. ಸೊ ಎರಡೂ ಇನ್ಕ್ಲೂಡ್ ಆಗಿಯೇ ನಮಗೆ ಈ ಪ್ರೈಸು. ಸೊ ನಾವು ಒಳಗಡೆ ಎಂಟ್ರಿ ಆಗೋ ಅಷ್ಟೊತ್ತಿಗೆ ಹತ್ತತ್ರ 12:30 ಆಗಿತ್ತು. ಒಂದು 11 ಗಂಟೆಯಿಂದನೇ ಸ್ಟಾರ್ಟು ಯಾವಾಗಲೂ ಅಷ್ಟೇ ನನಗೆ ಗೊತ್ತಿರೋ ಪ್ರಕಾರ. ಸೊ ನಾವು ಬೇಗನೆ ಹೋಗಬೇಕಿತ್ತು, ಬಟ್ ನಮಗೆ ಲೇಟ್ ಆಯಿತು. ಇಲ್ಲಿ ಫಸ್ಟು ವಾಟರ್ ವರ್ಡಲ್ಲಿ ಪ್ಲೇ ಮಾಡಿಕೊಂಡೇ ಎಲ್ಲರೂ ಡ್ರೈ ಗೇಮ್ಸ್ಗೆ ಹೋಗೋದಂತೆ. ಅಂದರೆ ಇಲ್ಲಿ ಚೆನ್ನಾಗಿ ಮಧ್ಯಾಹ್ನ ಎಲ್ಲ ರಿಲ್ಯಾಕ್ಸ್ ಆಗಿಬಿಟ್ಟು ಸಂಜೆ ಅಷ್ಟೊತ್ತಿಗೆ ಅಲ್ಲಿ ಡ್ರೈ ಗೇಮ್ಸ್ ಆಡಬೇಕು. ಬಿಸಿಲಲ್ಲಿ ಡ್ರೈ ಗೇಮ್ಸ್ ಆಡಿಬಿಟ್ಟು ಆಮೇಲೆ ಇಲ್ಲಿಗೆ ಬಂದರೆ ಇನ್ನೂ ಸುಸ್ತಾಗುತ್ತೆ ಅನ್ನೋ ಥರ. ಬಟ್ ನನಗೆ ಗೊತ್ತಿರೋ ಪ್ರಕಾರ ನೀರಲ್ಲಿ ಆಡಿ ಆಮೇಲೆ ಡ್ರೈ ಗೇಮ್ಸ್ ಆಡಿಬಿಟ್ಟು ಆಮೇಲೆ ಈವ್ನಿಂಗ್ ಇನ್ನೇನು ಮನೆಗೆ ಹೋಗ್ತೀವಿ, ಇನ್ನೂ ಒಂದು 2 ಅವರ್ ಇದೆ ಅನ್ನೋಷ್ಟೊತ್ತಿಗೆ ಮತ್ತೆ ನೀರಲ್ಲಿ ಆಡಿ ಹೋದರೆ ಇನ್ನೂ ರಿಲ್ಯಾಕ್ಸ್ ಆಗಿರುತ್ತೆ ಅನ್ನೋ ಥರ ನನಗೆ ಫೀಲ್ ಅನ್ನಿಸ್ತು. ಬಟ್ ನಾನಂತೂ ನೀರಲ್ಲಿ ಇಳೀಲಿಲ್ಲ, ನನಗೊಂಚೂರು ಕೋಲ್ಡ್ ಆಗಿತ್ತು, ಹಾಗಾಗಿ ನಾನು ನೀರಲ್ಲಿ ಹೋಗಲಿಲ್ಲ. ಮಕ್ಕಳು ಮತ್ತು ನಮ್ಮ ಅಕ್ಕ, ನಮ್ಮ ಮಾವ ಎಲ್ಲರೂ ನೀರಲ್ಲಿ ಎಂಜಾಯ್ ಮಾಡಿದ್ರು. ನಮ್ಮ ಮನೆಯವರು ಬ್ಯುಸಿ ಇದ್ದರು, ಹಾಗಾಗಿ ಅವರು ನಮ್ಮ ಜೊತೆ ಬರಲಿಲ್ಲ. ನಾನು ಕೂಡ ನೀರಲ್ಲಿ ಆಡೋಕ್ಕೆ ಹೋಗಲಿಲ್ಲ. ಸೊ ನಾವು ಜಸ್ಟು ವಾಟರ್ ವರ್ಡಲ್ಲಿ ಒಂದು 1.5 ಅವರ್ಸ್ ಏನೋ ಸ್ಪೆಂಡ್ ಮಾಡಿದ್ವಿ ಅಷ್ಟೇ. ಯಾಕಂದರೆ ನನ್ನ ಚಿಕ್ಕ ಮಗ ಸ್ವಲ್ಪ ನಡ್ಗಕ್ಕೆ ಶುರು ಆಗ್ಬಿಟ್ಟ. ಸರಿ ಇನ್ನೆಲ್ಲಿ ಫೀವರ್ ಬಂದ್ಬಿಡುತ್ತೋ ಅನ್ನೋ ಭಯಕ್ಕೆ ನಾವು ಸ್ವಲ್ಪ ಹೊತ್ತು ಮಾತ್ರನೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಇಲ್ಲಿ ತುಂಬ ಜನ ವೀಕೆಂಡಲ್ಲಿ ಬಂದು ಸ್ವಲ್ಪ ಜನ ಇರ್ತಾರೆ, ವೀಕ್ ಡೇಸಲ್ಲಿ ಸ್ವಲ್ಪನೇ. ಬಟ್ ಸಮ್ಮರ್ ಹಾಲಿಡೇಸ್ ಈಗ ಸ್ಟಾರ್ಟ್ ಆಗಿರೋದ್ರಿಂದ ಜನ ಒಂದು ಸ್ವಲ್ಪ ಕಮ್ಮಿನೇ. ಮೇ ಬಿ ಮೇಯಲ್ಲಿ ಜಾಸ್ತಿ ಬರ್ಬೋದೇನೋ ಜನ, ಗೊತ್ತಿಲ್ಲ. ಬಟ್ ನನಗೆ ಗೊತ್ತಿರೋ ಪ್ರಕಾರ ಯಾವಾಗಲೂ ರಶ್ಶೇ ಇರುತ್ತೆ, ಅಷ್ಟು ರಶ್ ಇರಲಿಲ್ಲ ಈ ಸಲ ಬಂದು, ಅಷ್ಟೊಂದು ರಶ್ ಇರಲಿಲ್ಲ. ಸೊ ನೀರಲ್ಲಿ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ, ಜಾಸ್ತಿ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಮಕ್ಳಿಗೆ ಎಲ್ಲಿ ಜ್ವರ ಬರುತ್ತೋ ಅನ್ನೋದೊಂದು ಕಡೆ ಭಯ. ಸೊ ನಮ್ಮ ಮಾವ ಬಂದ್ಬಿಟ್ಟು ಇಲ್ಲಿ ಮಕ್ಕಳಿಗೆ ಸ್ವಿಮ್ ಮಾಡೋದಕ್ಕೆ ಹೇಳ್ತಿದ್ರು. ಸೊ ನನ್ನ ಮಗ ಸ್ವಿಮ್ ಮಾಡ್ತಾ ಇದ್ದಾನೆ ನೋಡಿ. ಸೊ ಈ ಕಡೆ ನಮ್ಮ ಅಕ್ಕನ ಮಗ ಅವನು ಕೂಡ ಸ್ವಿಮ್ ಮಾಡ್ತಾ ಇದ್ದಾನೆ. ಒಂದು ರೀತಿ ಚೆನ್ನಾಗಿ ಫನ್ನಾಗಿತ್ತು. ಸೊ ನಮಗೆ ಮಕ್ಕಳಿಗೆ ಬೇಜಾರಾಗಿದೆ, ಬೋರಾಗಿದೆ ಮನೇಲಿ ಅಂತಂದರೆ ಒನ್ ಡೇ ಟ್ರಿಪ್ ಥರ ಇಲ್ಲಿ ಪ್ಲ್ಯಾನ್ ಮಾಡ್ಬೋದು. ಬಟ್ ಏನೋ ಜಾಸ್ತಿ ಅನ್ನಿಸ್ತು ರೇಟ್, ನನಗೆ ರೇಟ್ ಒಂದು ಸ್ವಲ್ಪ ಜಾಸ್ತಿ ಅನ್ನಿಸ್ತು. ಒಂದು 900 ರೂಪಾಯಿ 1000 ರೂಪಾಯಿ ಒಳಗಿದ್ದಿದ್ರೆ ಪರವಾಗಿಲ್ಲ, ಬಟ್ ಈಗ 1500 ಮಾಡಿಬಿಟ್ಟಿದ್ದಾರೆ. ಮೊದಲು ನನಗೆ ಗೊತ್ತಿರೋ ಪ್ರಕಾರ 650, 900 ಆ ಥರ ಇತ್ತು. ಈಗ ಬಂದು ಎರಡಕ್ಕೂ ಸೇರಿ ಇನ್ಕ್ಲೂಡ್ ಮಾಡಿ ತೊಗೊಳ್ತಾರೆ. ಆ್ಯಂಡ್ ನೆಕ್ಸ್ಟು ಒಳಗಡೆ ಆಡಲಿ ಬಿಡಲಿ ನಾವು ಕೊಡಲೇಬೇಕು. ಈಗ ವಯಸ್ಸಾದವ್ರು ನಮ್ಮ ಜೊತೆ ಯಾರಾದರೂ ಬರ್ತಾರೆ ಅಂದರೆ ಅವ್ರಿಗೂ ಕೂಡ ನಾವು ತೊಗೊಳ್ಳೇಬೇಕು. ಅದು ಅವ್ರ ಕೈಗೆ ಹಾಕ್ಬಿಡ್ತಾರೆ ಬ್ಯಾಂಡು. ಪಿಂಕ್ ಬ್ಯಾಂಡ್ ಹಾಕಿದ್ರು ಅಂದರೆ ಅವರು ಚಿಲ್ಡ್ರನ್ಸ್ ಅಂತ, ಸೊ ಯೆಲ್ಲೋ ಕಲರ್ ಬ್ಯಾಂಡ್ ಹಾಕಿದ್ರು ಅಂದರೆ ಅಡಲ್ಟ್ಸ್ ಅಂತ. ಸೊ 12 ಇಯರ್ಸ್ ಅಬೋವ್ ಇರೋರೆಲ್ಲರಿಗೂ ಅಡಲ್ಟ್ ಪ್ರೈಸನ್ನೇ ಚಾರ್ಜ್ ಮಾಡ್ತಾರೆ ಇಲ್ಲಿ. ಮತ್ತು ನನಗೆ ತುಂಬ ಇಷ್ಟ ಆಗಿದ್ದಂದರೆ ಈ ಒಂದು ಪ್ಲೇಸು. ಸೊ ನಾನು ಫನ್ ವರ್ಲ್ಡ್ಗೆ 2 ಸಲ ಬಂದಿದ್ದೀನಿ, ವಾಟರ್ ವರ್ಲ್ಡಲ್ಲಿ ಆಡೇ ಇಲ್ಲ. ಇವತ್ತು ನೋಡಿದಾಗ ನನಗೇನು ಅನಿಸ್ತು ಅಂದರೆ, ಇಲ್ಲಿ ಒಳಗಡೆ ಫನ್ ವರ್ಲ್ಡಲ್ಲಿ ಈ ಥರ ವಾಟರ್ ಗೇಮ್ಸ್ ಇದೆ ಅನ್ನೋದೇ ಗೊತ್ತಾಗಿದ್ದು ಅವತ್ತೇ. ಯಾಕಂದರೆ 2 ಸಲ ಕರ್ಕೊಂಡು ಹೋದಾಗ್ಲೂ ಮಕ್ಕಳನ್ನ ನಾನು ವಾಟರ್ ವರ್ಲ್ಡಲ್ಲಿ ಆಡಿಸೇ ಇಲ್ಲ. ಇನ್ನು ಸ್ಕೂಲಿಂದ ಕರ್ಕೊಂಡು ಹೋಗಿದ್ದಾರೆ. ಬಟ್ ಈ ಸಲ ಇದನ್ನು ನೋಡಿದಾಗ ನನಗೆ ಖುಷಿ ಅಂತಲೇ ಅನ್ನಿಸ್ತು. ಬಟ್ ಆಡಬೇಕು ಅಂತ ಎಲ್ಲೋ ಒಂದು ಕಡೆ ಆಸೆ, ಎಲ್ಲಿ ಹೆಲ್ತ್ ಹಾಳಾಗುತ್ತೋ ಅನ್ನೋದೊಂದು ಕಡೆ ಭಯ. ಬಟ್ ನಾನು ಹೋಗಲಿಲ್ಲ, ಜಸ್ಟು ವಿಡಿಯೋ ಮಾತ್ರ ತೆಗೀತಿದ್ದೆ ಅಷ್ಟೇ. ಅವತ್ತು ವೀಡಿಯೋಗ್ರಾಫರ್ ಆಗಿಬಿಟ್ಟಿದ್ದೆ ನಾನು. ಜಸ್ಟ್ ವಿಡಿಯೋ ತೆಗೆಯೋದು, ಫೋಟೋಸ್ ತೆಗೆಯೋದು, ಈ ಥರನೇ ಅವತ್ತಿನ ಕೆಲಸ ಹೋಗಿದ್ದು. ಬಟ್ ಡ್ರೈ ಗೇಮ್ಸ್ ಬಂದು ನಾವು ಚೆನ್ನಾಗೇನೆ ಒಂದು 6 ಗೇಮ್ಸ್ ಆಡಿದೆ. ಹೆವಿ ಗೇಮ್ಸನ್ನು ಕೂಡ ನಾನು ಆಡಲಿಲ್ಲ. ಅದಕ್ಕೂ ಏನಕ್ಕೆ ರೀಸನ್ ಅನ್ನೋದ್ರ ಬಗ್ಗೆ ಹೇಳ್ತೀನಿ ನಾನು. ಹಾಗೆ ನಮ್ಮ ಮಾವ ಬಂದು ನೂಡಲ್ಸು, ಫ್ರೈಡ್ ರೈಸ್ ಎಲ್ಲನೂ ಆರ್ಡ್ರ್ ಮಾಡಿದರು. ಬಟ್ ಊಟ ಬಂದು ತುಂಬಾ ಕ್ವಾಲಿಟಿ ಕಮ್ಮಿನೇ ಇರುತ್ತೆ, ನೋಡ್ಕೊಳ್ಳಿ, ಅದೊಂಚೂರು ನೋಡ್ಕೊಳ್ಳಿ ಅಷ್ಟೇ ಹೋದರೆ ನೀವು. ರೇಟ್ ಕೂಡ ಸ್ವಲ್ಪ ಜಾಸ್ತಿನೇ. ಹಾಗೆಯೇ ನಾವು ಡ್ರೈ ಗೇಮ್ಸ್ ಆಡೋ ಅಷ್ಟೊತ್ತಿಗೆ ಇಲ್ಲಿ ಮಕ್ಕಳಿಗೆಲ್ಲನೂ ಜನ ಜಾಸ್ತಿ ಸೇರ್ತಿದ್ರು. ಯಾಕಂದರೆ ಮಧ್ಯಾಹ್ನ ಆಗ್ತಿದ್ದ ಹಾಗೆಯೇ ಎಲ್ಲ ನೀರಲ್ಲಿ ಆಡ್ತಾ ಆಡ್ತಾ 3 ಗಂಟೆ ಮೇಲೆ ಎಲ್ಲ ಈ ಸೈಡ್ ಬಂದುಬಿಡ್ತಾರೆ. ಸೊ ರಶ್ ಆಗಿಬಿಡುತ್ತೆ ಅಂತ ನಾವು 2 ಗಂಟೆಗೆಲ್ಲನೂ ಈ ಸೈಡ್ ಬಂದ್ವಿ. ನಾನು ಬಂದು ಈ ಗೇಮನ್ನು 2 ಸಲ ಆಡಿದೆ. ನಮ್ಮ ಮಾವ, ನಾನು, ಮಕ್ಕಳು ಎಲ್ಲನೂ. ನಮ್ಮ ಅಕ್ಕ ಬರಲಿಲ್ಲ, ಮತ್ತು ಚಿಕ್ಕವನು ಕೂಡ ಅವ್ರು ಸೇರಿಸ್ಕೊಳ್ಳಿಲ್ಲ, ಯಾಕಂದರೆ ಇದು ಬಂದು ಅಡಲ್ಟ್ಸ್ ಗೇಮು. ಬಟ್ ಇದು ತುಂಬಾ ಚೆನ್ನಾಗಿತ್ತು. ಈ ಗೇಮ್ ಬಂದು ತುಂಬಾ ಭಯವಾಗಿತ್ತು. ಏಕ್ದಮ್ ಮೇಲೆ ಎತ್ಕೊಂಡು ಹೋಗಿ ಹಾಗೆ ಸಡನ್ನಾಗಿ ಬಿಟ್ಬಿಡ್ತಾರೆ, ಅದೊಂಚೂರು ಹೆದರಿಕೆ ಅನ್ನಿಸ್ತು ಅಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ. ಸೊ ಇದನ್ನು ಬಂದು ನಾನು 2 ಸಲ ಆಡಿದೆ. ಸೊ ಹೆವಿ ಪ್ಲೇಗೆ ಈ ಗೇಮ್ಸ್ನ ನಾನು ಜಾಸ್ತಿ ಯಾಕೆ ಆಡಲಿಲ್ಲ ಅಂತಂದರೆ, ಆಚೆ ಸಲ ನಾನು ವಂಡರ್ಲಾಗೆ ಹೋದಾಗ ಬಂದು ಸಿಕ್ಕಾಪಟ್ಟೆ ಹೆವಿ ಗೇಮ್ಸನ್ನು ಆಡಿಬಿಟ್ಟು ಸ್ಟೊಮಕ್ ಪೇಯ್ನ್ ಬಂದಿತ್ತು. ಸೊ ಸಿ ಸೆಕ್ಷನ್ ಆಗಿ ನಾವು ಈ ಕೆಲಸ ಮಾಡೋದು ತಪ್ಪು ಅಂತ ಅವತ್ತು ನನಗೆ ಅನ್ನಿಸ್ತು. ಯಾಕಂದರೆ ಹೊಟ್ಟೆ ಎಲ್ಲ ತುಂಬ ಪ್ರೆಸ್ ಆಗುತ್ತೆ, ತುಂಬ ಹಿಂಸೆ ಕೊಡುವಂಥ ಗೇಮ್ಗಳನ್ನು ಆಡೋಕ್ಕೆ ಹೋಗ್ಕೂಡ್ದು. ನಾವು ಎಂಜಾಯ್ನ ಆ ನಿಮಿಷ ಯೋಚನೆ ಮಾಡ್ತೀವಿ, ಬಟ್ ಮನೆಗೆ ಬಂದಮೇಲೆ ಆ ದಿನಗಳು ಹೇಗಿರತ್ತೆ ಅಂದರೆ ತುಂಬ ಹಿಂಸೆ ಆಗಿರುತ್ತೆ. ನನಗೆ ಬಂದು ಸಿ ಸೆಕ್ಷನ್ ಆಗಿರೋದ್ರಿಂದ ನಾನು ಅದನ್ನು ಯೋಚನೆ ಮಾಡಲೇ ಇಲ್ಲ. ಆಡಿ ಆಮೇಲೆ ಬಂದು ಮನೆಗೆ ಬಂದ ಮೇಲೆ ಅನ್ನಿಸ್ತು, ಎಷ್ಟು ನಾವು ರಿಸ್ಕ್ ತಗೋತೀವಿ, ನಮ್ಮ ಹೆಲ್ತ್ಗಿಂತ ಯಾವುದೂ ಮುಖ್ಯ ಇಲ್ಲ ಅನ್ನೋದು ಅನ್ನಿಸ್ತು. ಸೊ ಅದಕ್ಕೆ ಈ ಸಲ ಬಂದು ಜಸ್ಟ್ ಸೆಲೆಕ್ಟೆಡ್ ಆಗಿ ತುಂಬ ಫನ್ ಕೊಡೋದು ಮಾತ್ರನೇ ಆಡಿದೆ. ತುಂಬ ಹೆವಿಯಾಗಿ ಈ ತಿರುವತ್ತೆಲ್ಲ ಮೇಲೆಲ್ಲ ಎತ್ಕೊಂಡೋಗಿ ಅಂಥವೆಲ್ಲ ಆಡೋಕ್ಕೆ ಹೋಗಲಿಲ್ಲ. ಸೊ ಹೆಲ್ತ್ ಇಶ್ಯೂಸ್ ಇರೋರು ಮೇ ಬಿ, ನಾನು ಹೇಳೋದೇನಂತಂದರೆ ಈ ಸಿ ಸೆಕ್ಷನ್ ಆಗಿರೋರು ಮೇ ಬಿ ನಾನು ಹೇಳ್ತಿದ್ದೀನಿ, ಮತ್ತು ಈ ಸರ್ಜರಿಗಳಾಗಿರೋರು ಇಂಥವರೆಲ್ಲನೂ ಜಾಸ್ತಿ ಹೆವಿ ಗೇಮ್ಸನ್ನು ಮಾತ್ರ ಆಡೋಕ್ಕೆ ಹೋಗಬೇಡಿ. ಸುಮ್ಮನೆ ಹೆಲ್ತ್ ಹಾಳಾಗುತ್ತೆ. ನಾವು ಆ ಟೈಮ್ ಫನ್ ಯಾವತ್ತೂ ನೋಡಬಾರ್ದು. ಸೊ ನಾನು ಹೋಗಿದ್ದು ಮಕ್ಳಿಗೋಸ್ಕರನೇ. ಸೊ ಮಕ್ಳಿಗೆ ಮಾತ್ರ ಎಂಜಾಯ್ ಮಾಡಿಸ್ಕೊಂಡ್ವಿ. ಒಂದು ಸಿಂಪಲ್ ಸಿಂಪಲ್ ಗೇಮ್ ಮಾತ್ರ ಆಡಿಕೊಂಡು ನಾವು ಮನೆ ಈವ್ನಿಂಗ್ ಅಷ್ಟೊತ್ತಿಗೆ ಮನೆಗೆ 5 ಗಂಟೆಗೆಲ್ಲ ಮನೆಗೆ ಬಂದ್ವಿ. ಸೊ ನೆಕ್ಸ್ಟ್ ಡೇ ನಮ್ಮ ಅಕ್ಕ ಬಂದು ಮಸಾಲೆ ದೋಸೆ ಆರ್ಡ್ರ್ ಮಾಡಿಬಿಟ್ರು. ಯಾಕಂದರೆ ನಮಗೂ ಸಾಕಾಗಿತ್ತು. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿ ಹೆವಿಯಾಗಿ ಮಕ್ಕಳನ್ನೆಲ್ಲ ಆಡಿಸ್ಕೊಂಡೆಲ್ಲ ಬಂದಿದ್ವಲ್ಲ, ಸ್ವಲ್ಪ ಹಿಂಸೆ ಅನ್ನಿಸ್ತಿತ್ತು ಬೆಳಗ್ಗೆಗೆ. ಸೊ ಬೆಳಗ್ಗೆ ಟಿಫನನ್ನು ಆರ್ಡ್ರ್ ಮಾಡಿ ಅದನ್ನು ಊಟ ಮಾಡ್ಕೊಂಡ್ವಿ. ನಾನೊಂದು 2 ಡೇಸ್ ಇದ್ದೆ, ಜಾಸ್ತಿ ವೀಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ಏನೂ ತೆಕ್ಕೊಳ್ಳಿಲ್ಲ. ಮನೆಗೆ ಬಂದಾಯಿತು, ಸೋಮವಾರನೇ ಮನೆಗೆ ಬಂದ್ಬಿಟ್ಟೆ ನಾನು. ಸೊ ಸೋಮವಾರ ಬಂದ ಮೇಲೆ ನಾನು ವೀಡಿಯೋ ತೆಗೀತಾ ಇರೋದು. ನಮ್ಮ ಅಕ್ಕನ ಮನೆಯಿಂದ ಬಂದಿದ ತಕ್ಷಣ ಇದ್ದಿದ್ದೆ ಅಲ್ವಾ ಮನೆ ಕೆಲಸ. ಆದರೆ ಮನೆ ಕೆಲಸ ಬಂದು ನಾನು ಹೋಗೋದಕ್ಕೆ ಮುಂಚೆನೇ ಮನೆಯೆಲ್ಲ ನೀಟ್ ಮಾಡಿ ನೀಟಾಗಿ ಬಂದಿದ ತಕ್ಷಣ ಹೆವಿ ವರ್ಕ್ ಮಾಡಬಾರ್ದು ಅನ್ನೋ ಕಾರಣಕ್ಕೇ ಮನೆ ಕೆಲಸ ಎಲ್ಲ ಮಾಡಿ, ಬಟ್ಟೆ ಎಲ್ಲ ವಾಶ್ ಮಾಡಿ, ಕಿಚನ್ ಕ್ಲೀನ್ ಮಾಡಿಟ್ಟು, ಫುಲ್ಲು ತುಳಸಿ ಗಿಡಕ್ಕೆಲ್ಲ ನೀರು ಹಾಕಿಟ್ಟು ನೀಟಾಗಿ ಮಾಡಿಟ್ಟು ಹೋಗಿದ್ದೆ. ಬಂದಮೇಲೆ ಅಷ್ಟು ಹಿಂಸೆ ಅನಿಸ್ಲಿಲ್ಲ. ಬಂದು ಇರೋ ಕೆಲಸ ಮಾತ್ರ ಮೇಂಟೈನ್ ಮಾಡ್ಕೊಂಡಿದ್ದಾಯಿತು. ಮತ್ತು ಇದು ಮಂಗಳವಾರ ಬೆಳಗ್ಗೆ ತೆಕ್ಕೊಂಡಿದ್ದಂತಹ ವಿಡಿಯೋ, ಅಂದರೆ ಇವತ್ತು ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀನಿ, ಇವತ್ತು ತೆಕ್ಕೊಂಡಂಥ ವಿಡಿಯೋ ಬೆಳಗ್ಗೆ. ಸೊ ಬೆಳಗ್ಗೆ ನಾನೇನು ಮಾಡಿದೆ ಅಂದರೆ ಮುದ್ದೆ ಮಾಡಿ ಅನ್ನ ಸಾಂಬಾರೆಲ್ಲ ರೆಡಿ ಮಾಡಿದೆ. ಸೋಮವಾರ ಬಂದು ಮನೆಯೆಲ್ಲ ಕ್ಲೀನ್ ಮಾಡಿ ಸಿಂಪಲಾಗಿ ಸೊಪ್ಪಿನ ಸಾಂಬಾರು, ರೈಸು, ಮುದ್ದೆ ಎಲ್ಲ ಮಾಡಿಕೊಂಡು ಸಿಂಪಲಾಗಿ ಅಡುಗೆ ಮಾಡ್ಕೊಂಡು ಅವತ್ತಿನ ಡೇ ಇದು ಮಾಡ್ಕೊಂಡ್ವಿ. ಮಂಗಳವಾರ ಬೆಳಗ್ಗೆ ಎದ್ದು ಅಡುಗೆನೇ ಮಾಡಿಬಿಟ್ಟೆ. ಟಿಫನ್ ಕೆಲಸ ಮಾಡಿದ್ರೆ ಮತ್ತೆ ಮಾಡಬೇಕು ಅನ್ನೋ ಕೆಲಸಕ್ಕೆ ಬೆಳಗ್ಗೆನೇ ನಾನು ಮುದ್ದೆ ಮಾಡಿ ಹಲಸಂದಿ ಕಾಳು ಹಾಕಿ ಸಾಂಬಾರು ಮಾಡಿ ರೈಸ್ ಮಾಡಿಬಿಟ್ಟೆ. ಸೊ ಚಿಯಾ ಸೀಡ್ಸ್ ಕೂಡ ನೆನೆಸಿಟ್ಟಿದ್ದೀನಿ, ಮತ್ತು ಗೋಂದ್ ಕತ್ತಿರ ನೆನೆಸಿಟ್ಟಿದ್ದೀನಿ. ನೆಕ್ಸ್ಟು ಮನೆಯವ್ರಿಗೊಂದು ಸ್ವಲ್ಪ ಜ್ಯೂಸ್ ಮಾಡಿಕೊಟ್ರೆ ಇವತ್ತು ಬೆಳಗ್ಗೆ ರುಟೀನ್ ಮಧ್ಯಾಹ್ನಕ್ಕೂ ಕೂಡ ಅಡುಗೆ ಕೆಲಸ ಮುಗಿಯುತ್ತೆ. ಸೊ ಚಿಯಾ ಸೀಡ್ಸ್ ಆಲ್ಮೋಸ್ಟ್ ಚೆನ್ನಾಗಿ ನೆನ್ಕೊಂಡಿದೆ, ಸೋಕಾಗಿದೆ. ಈಗ ಬಿಸಿಲಿರೋದ್ರಿಂದ ನಮಗೆ ಫೈಬರ್ ಕಂಟೆಂಟ್ ಜಾಸ್ತಿ ಬೇಕು, ಹಾಗಾಗಿ ಗೋಂದ್ ಕತ್ತಿರ ಕೂಡ ನೆನೆಸಿಟ್ಟಿದ್ದೀನಿ. ಸೊ ನಮಗಿದು ಬಿಸಿಲಿಗೆ ತುಂಬ ತಂಪನ್ನು ಕೊಡುತ್ತೆ, ಕೋಲ್ಡ್ ಮಾಡಲ್ಲ, ನಮಗೆ ತಂಪನ್ನು ಕೊಡುತ್ತೆ. ನೆಗಡಿ, ಕೆಮ್ಮು ಅಂಥವೆಲ್ಲ ಏನೂ ಬರಲ್ಲ, ಯಾರೂ ಹೆದರ್ಕೋಬೇಡಿ. ತುಂಬ ಜನ ನನಗೆ ಹೇಳಿದ್ದೀರಾ ಕೋಲ್ಡ್ ಆಗಿಬಿಡುತ್ತಾ ಅಂತ, ಆ ಥರ ಎಲ್ಲ ಏನೂ ಕೋಲ್ಡ್ ಆಗಲ್ಲ. ಇನ್ನೂ ಹೆಲ್ತ್ ಬಂದು ತುಂಬ ಚೆನ್ನಾಗಿರುತ್ತೆ. ಬಿಸಿಲಲ್ಲಿ ನಮಗೆ ತಂಪನ್ನು ಕೊಟ್ಟು ನಮಗೆ ಕೂಲಾಗಿ ಇಟ್ಕೊಳ್ಳುತ್ತೆ ನಮ್ಮ ಬಾಡಿಯನ್ನು ಅಷ್ಟೇ. ಸೊ ಅಡುಗೆ ಕೆಲಸ ಎಲ್ಲ ಮುಗಿಸಿದ್ಮೇಲೆ ಇನ್ನೇನು ಮನೆ ಒರೆಸೋದೊಂದು ಬಾಕಿ, ಅದೊಂದು ಮಾಡ್ಕೊಳ್ಳೋಣ ಅಂತ. ಮತ್ತು ಎಲ್ಲರಿಗೂ ತುಂಬ thanks. Previous ವೀಡಿಯೋದಲ್ಲಿ ತುಂಬ ಜನಕ್ಕೆ ನನಗೆ ಸಪೋರ್ಟ್ ಮಾಡಿ ಕಮೆಂಟ್ ಮಾಡಿದ್ರಿ. ಯಾಕಂದರೆ ನಾನು ತುಂಬ ಬೇಜಾರಾಗಿ ಒಂದು ವೀಡಿಯೋ ಹಾಕಿದ್ದೀನಿ, ಯಾಕೆ ಇಷ್ಟು ದಿವಸ ವ್ಲಾಗ್ ಬಂದಿಲ್ಲ, ಮತ್ತು ನನಗೆ ಬಂದು ತುಂಬಾ ಬ್ಯಾಡ್ ಕಮೆಂಟ್ಸ್ ಬಂದಿತ್ತು. ಅದಕ್ಕೆ ನಾನೊಂದು ವಿಡಿಯೋ ಹಾಕಿದ್ದೀನಿ. ಆ ಒಂದು ವ್ಯಕ್ತಿಗೆ ಸ್ಲಿಪ್ಪರ್ ಶಾರ್ಟ್ ಆಗಿರಲಿ ಅಂತ ವಿಡಿಯೋ ಹಾಕಿದ್ದೆ ನಾನು. ಬಟ್ ಆ ವಿಡಿಯೋಗೆ ತುಂಬ ಜನ ನನಗೆ ಕಮೆಂಟ್ ಮಾಡಿದ್ದೀರಾ, ತುಂಬ ನನಗೆ ಸಪೋರ್ಟ್ ಮಾಡಿದ್ದೀರಾ. ಇರೋದಿದ್ದಿದ್ದೇ ಬಿಟ್ಟಾಕಿ, ನೀವು ತಲೆ ಕೆಡಿಸ್ಕೋಬೇಡಿ ಅಂತ ಜನ ಮುಖ ಮುಂದೆ ಬಂದು ಮಾತಾಡೋಕ್ಕೆ ಯೋಗ್ಯತೆ ಇರಲ್ಲ, ಹಿಂದೆ ಮಾತಾಡ್ತಾರೆ, ನೀವು ಯಾಕೆ ತಲೆ ಕೆಡಿಸ್ಕೋತೀರಾ ಅನ್ನೋ ಥರ ನನಗೆ ತುಂಬ ಜನ ಕಮೆಂಟ್ ಮಾಡಿದ್ರಿ. ನಿಮ್ಮೆಲ್ಲರಿಗೂ ತುಂಬ thanks. ಯಾಕಂದರೆ ಆ ಥರ ಕಮೆಂಟ್ ಮಾಡೋಕ್ಕೂ ಒಂದು ಒಳ್ಳೆ ಮನ್ಸು ಬೇಕು ಅಲ್ವಾ? ಒಂದು 2-3 ಲೈನಲ್ಲಾದರೂ ನನಗೆ ಕಮೆಂಟ್ ಮಾಡಿ ಟೈಪ್ ಮಾಡ್ತೀರಾ ಅಂದರೆ ನಿಮ್ಮ ಟೈಮ್ ನನಗೆ ಕೊಟ್ಟು ಕಮೆಂಟ್ ಮಾಡಿರ್ತೀರಾ, ತುಂಬ thanks. ನನಗದೊಂಥರ ಸಪೋರ್ಟ್ ಮಾಡ್ದಂಗಿತ್ತು, ತುಂಬ ಖುಷಿ ಅಂತ ಅನ್ನಿಸ್ತು. ಯಾಕಂದರೆ ಹೆಣ್ಮಕ್ಳಿಗೆ ಹೆಣ್ಮಕ್ಳೇ ಸಪೋರ್ಟ್ ಮೇಯ್ನಾಗಿ ಇರಬೇಕು ಕೂಡ. ಸೊ ಫ್ಯಾಮಿಲಿಯಲ್ಲಿ ಕೂಡ ನಾವು ಎಷ್ಟೋ ಸ್ಟ್ರಗಲ್ಸ್ ಅನುಭವಿಸ್ತೀವಿ, ಲೈಫಲ್ಲಿ ಅನುಭವಿಸಿರ್ತೀವಿ, ಎಷ್ಟೋ ವಿಷಯಗಳನ್ನ ಅನುಭವಿಸಿರ್ತೀವಿ. ಸೊ ಅದನ್ನೆಲ್ಲ ಒಂದು ಎಕ್ಸ್ಪೀರಿಯನ್ಸ್ ಆಗಿಟ್ಟು ಒಂದು ಒಳ್ಳೆ ವೀಡಿಯೋ ಕೊಡುವಾಗ ಅದನ್ನು ಇನ್ಸ್ಪೈರ್ ಆಗಿ ತೊಗೊಂಡು ಯೂಸ್ ಮಾಡ್ಕೊಳ್ಳೋರು ಇದ್ದಾರೆ, ಅದನ್ನು ಬ್ಯಾಡಾಗಿ ತೊಗೊಳ್ಳೋರು ಇದ್ದಾರೆ. ಸೊ ನನಗೆ ಬಂದಂತಹ ಆ ಬ್ಯಾಡ್ ಪರ್ಟಿಕ್ಯುಲರ್ ಕಮೆಂಟ್ಗೆ ಒಂದು ವ್ಯಕ್ತಿ ಪರ್ಟಿಕ್ಯುಲರಾಗಿ ಮಾಡಿದಂಥ ವ್ಯಕ್ತಿ ಅದು ಅವ್ರಿಗೆ ಸರಿಯಾದಂತಹ ಒಂದು ಒಂಥರ ಏನು ರಿಪ್ಲೈ ಆಗಿ ತುಂಬ ಜನ ನನಗೆ ಕಮೆಂಟ್ ಮಾಡಿದ್ರಿ. ತುಂಬ thanks ನಿಮಗೆಲ್ಲರಿಗೂ. ಸೊ ನಾನು ಹೇಳೋದಿಷ್ಟೇ, ಒಳ್ಳೆ ಮನಸ್ಸಿರೋರಿಗೆ ದೇವ್ರು ಒಳ್ಳೇದು ಯಾವತ್ತೂ ಮಾಡೇ ಮಾಡ್ತಾರೆ. ಎಲ್ಲೋ ಒಂದು ಕಡೆ ಕಷ್ಟ ಬಂತು ಅಂದರೆ ಅದಕ್ಕಿಂತ ನಾವು ಅದನ್ನು ಮೀರಿ ಮುಂದೆ ಒಳ್ಳೆಯದನ್ನು ನಾವು ಪಡ್ಕೊಳ್ಳೋದಕ್ಕೆ ಆ ಕಷ್ಟನೂ ಕೂಡ ಬರೋದೆ. ಸೊ ನಾವೆಲ್ಲೋ ಒಂದು ಕಡೆ ಒಳ್ಳೇದನ್ನ ಪಡ್ಕೊಳ್ಳೋದಕ್ಕೆ ದೇವ್ರ ಕಷ್ಟ ಕೂಡ ಕೊಡ್ತಾನೆ. ಸೊ ಅದು ನನಗೆ ಮನದಟ್ಟು ಮಾಡಿಸಿದ್ದೀರಾ, ನಿಮ್ಮೆಲ್ಲರಿಗೂ ತುಂಬ thanks. ಮತ್ತು ಬಂದು ಹಾಗೇ ಮನೆ ಕೂಡ ಒರೆಸ್ಕೋತಾ ಇದ್ದೀನಿ. ಬೇಗನೆ 10:30 ಅಷ್ಟೊತ್ತಿಗೆ ಮನೆಯೆಲ್ಲ ಒರೆಸ್ಕೊಂಡ್ಬಿಟ್ರೆ ಆರಾಮಾಗಿರ್ಬೋದು ಅಂತ ಹೇಳಿ ನಾನು ಮನೆ ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಏನಂದರೆ ದೇವರು ನಮ್ಮ ಜೀವನದಲ್ಲಿ ಎಷ್ಟೋ ಏಳು ಬೀಳುಗಳನ್ನ ಕೊಡ್ತಾನೆ, ಅದನ್ನು ಮೀರಿ ಬರೋದಕ್ಕೆ ಸಂದರ್ಭ ಕೂಡ ಕೊಡ್ತಾರೆ. ಅದನ್ನು ನನಗೆ ಒಂದು ಕಮೆಂಟ್ ಮುಖಾಂತರ ನೀವು ತಿಳಿಸಿದ್ದಕ್ಕೆ ನಾನು ಅದೊಂದೇ ನಿಮ್ಗೆ ಹೇಳೋಕೆ ಅದೊಂದೇ ನನ್ನ ಕೈಲಾಗೋದು thanks. ಮತ್ತು ಒಳ್ಳೆ ಮೋಟಿವೇಟ್ ವೀಡಿಯೋಸ್ ಹಾಕೋದಕ್ಕೂ, ಏನೇ ಮೋಟಿವೇಟ್ ವೀಡಿಯೋ ನಾವು ಹಾಕಿದ್ರು ಕೂಡ, ಒಂದು ಟಿಪ್ಸ್ ಹೇಳಿದ್ರು ಕೂಡ, ಎಲ್ಲೋ ನಮ್ಮ ಕಡೆನೂ ಯಾರಾದರೂ ನಮಗೆ ಧೈರ್ಯ ಹೇಳ್ತಾರಾ, ನಮ್ಗೆ ಯಾರಾದರೂ ಬುದ್ಧಿ ಹೇಳ್ತಾರಾ ಅನ್ನೋಷ್ಟು ಮಟ್ಟಿಗೆ ನಮಗೂ ಸಂದರ್ಭಗಳು ಬಂದಿರುತ್ತೆ. ಸೊ ನಾನು ಕೂಡ ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ಸೊ ಮುಚ್ಚಿಟ್ಕೊಂಡಿರೋಕ್ಕಾಗಲಿಲ್ಲ, ಎಷ್ಟು ಮನಸ್ಸಲ್ಲಿದ್ದಿದ್ದು ನೋವನ್ನು ಹೇಳಬೇಕು ಅಂತ ಅನ್ನಿಸ್ತು, ಅದಕ್ಕೆ ನಾನು ಹೇಳಿಬಿಟ್ಟೆ. ನನಗೆ ಇನ್ನೊಬ್ರು ಏನು ಹೇಳಿದ್ರು ಅಂದರೆ, ನೀವು ಯಾಕೆ ರಿಪ್ಲೈ ಮಾಡ್ತೀರಾ ಅಂತ, ಬ್ಯಾಡ್ ಕಮೆಂಟ್ಸ್ಗೆ ಯಾಕೆ ರಿಪ್ಲೈ ಮಾಡ್ತೀರಾ, ಮಾಡೋಕ್ಕೆ ಹೋಗಬೇಡಿ, ರಿಪ್ಲೈನೇ ಮಾಡಬೇಡಿ. ನೀವು ರಿಪ್ಲೈ ಮಾಡೋದಕ್ಕೇ ಅವ್ರು ಬಂದು ನಿಮ್ಮ, ನಾನು ಅವ್ರಿಗೆ ರಿಪ್ಲೈ ಮಾಡಲೇ ಇಲ್ಲ, ಜಸ್ಟು ವಿಡಿಯೋ ನೋಡಬೇಡಿ ಅಂತಲೇ ಹೇಳಿದ್ದು. ಬಟ್ ಅವರು ರಿಪ್ಲೈ ಮಾಡ್ತಾನೆ ಇದ್ದರು. ಸೊ ಇವಾಗ ಮಾಡಿದ್ರಲ್ಲೂ ಒಂದು ವಿಧದಲ್ಲಿ ಏನಂತಂದರೆ, ಇಂಥ ಜನಗಳು ಇರ್ತಾರೆ ಅನ್ನೋದು ದೇವ್ರು ನಮಗೆ ತೋರಿಸ್ಕೊಡ್ತಾರೆ. ನಮ್ಮ ಲೈಫಲ್ಲಿ ಕಲ್ಲು ಮುಳ್ಳುಗಳನ್ನು ನಾವು ತುಳ್ಕೊಂಡು ಹೋದ್ರೇ ಒಳ್ಳೆ ಸಮದಾರಿಯನ್ನೇ ಪಡೆಯೋಕ್ಕಾಗೋದು. ಸಮದಾರಿ ಎಲ್ಲೂ ಇಲ್ಲ ಅಲ್ವಾ? ಸೊ ನಾವು ಅದನ್ನೆಲ್ಲ ದಾಟ್ಕೊಂಡು ಹೋಗಬೇಕು ಅನ್ನೋದು ನನಗದು ಗೊತ್ತಾಯಿತು. It's okay.
ನಿಜವಾಗ್ಲೂ ಆ ರೀತಿ ಕಮೆಂಟ್ ಮಾಡಿರೋರು ಈ ವಿಡಿಯೋ ನೋಡಿದರೆ, ಮೇ ಬಿ ನಾನು ಪ್ರೀವಿಯಸ್ಸಾಗಿ ಹಾಕಿರೋ ಹಿಂದಿನ ವಿಡಿಯೋ ನೋಡಿದರೆ ಖಂಡಿತವಾಗ್ಲೂ ಅವರು ಬುದ್ಧಿ ಕಲಿಬೇಕು. ಸೊ ಆ ಕಮೆಂಟ್ಸ್, ನೀವು ಮಾಡಿರೋ ಕಮೆಂಟ್ಸ್ ಓದಿದ್ರು ಕೂಡ ಇನ್ನೊಬ್ರು ಯಾರಿಗೂ ಕೆಟ್ಟದಾಗಿ ಕಮೆಂಟ್ ಮಾಡಬಾರ್ದು. ಸೊ ಆ ಥರ ಒಂದು ಕಮೆಂಟನ್ನು ನನಗೆ ರಿಪ್ಲೈ ಕಳಿಸಿದ್ದೀರಾ. ಸೊ ಆ ಥರ ಕಳಿಸಿರೋ ನಿಮ್ಮೆಲ್ಲರಿಗೂ ಒನ್ಸ್ ಅಗೇನ್ thanks. ಹಾಗೆಯೇ ನಾನು ಮನೆ ಒರೆಸ್ತಾ ಎಲ್ಲ ಕೆಲಸನೂ ಮುಗಿಸ್ಕೊಳ್ತಾ ಬಂದೆ. ಬಟ್ಟೆ ಕೂಡ ನಾನು ಅಕ್ಕನ ಮನೆಯಿಂದ ಬಂದಿದ ತಕ್ಷಣವೇ ಎಲ್ಲ ಬ್ಯಾಲೆನ್ಸ್ ಬಟ್ಟೆಗಳನ್ನೂ ವಾಶ್ ಮಾಡಿಟ್ಕೊಂಡೆ. ಬಟ್ಟೆಗಳನ್ನೂ ಕೂಡ ಬ್ಯಾಲೆನ್ಸ್ ಯಾವತ್ತೂ ಮನೆಗಳಲ್ಲಿ ಇಟ್ಕೊಂಡ್ಕೂಡ್ದು, ಅವತ್ತಿನ ದಿನದ್ದು ಅವತ್ತಿನ ದಿನದ್ದು ಒಗೆದಿಟ್ಬಿಡ್ಬೇಕು ಅಂತ ಹೇಳ್ತಾರೆ. ಅದು ಬಂದು ನಮಗೆ ಒಂದು ಒಳ್ಳೆ ಪಾಸಿಟಿವ್ ವೈಬನ್ನು ಕೊಡುತ್ತೆ. ಮತ್ತು ಬೆಳಗ್ಗೆನೇ ಮನೆ ಒರೆಸೋದು, ಬೆಳಗ್ಗೆನೇ ಅಡುಗೆ ಮಾಡಿಟ್ಬಿಡೋದು, ಕಿಚನ್ ಕ್ಲೀನ್ ಮಾಡಿಟ್ಬಿಡೋದು, ಇದೆಲ್ಲ ಒಂದು ಒಳ್ಳೆ ವೈಬನ್ನು ಕೊಡುತ್ತೆ. ಸೊ ನಾನು ಕೂಡ ಅದೇ ಥರನೇ ಮಾಡ್ಕೊಳ್ತಾ ಇದ್ದೀನಿ ಈ ನಡುವೆ, ಯಾಕಂದರೆ ಸೆಕೆಗೆ ಮಾಡೋಕ್ಕೆ ಆಗಲ್ಲ. ಮಾಡಬೇಕು, ಬೆಳಗ್ಗೆನೇ ಎಲ್ಲ ಕೆಲಸ ಮಾಡಿಬಿಟ್ರೆ ಆರಾಮಾಗಿ ಅವತ್ತಿನ ಡೇ ಬಂದು ನಾವು ಸ್ಪೆಂಡ್ ಮಾಡ್ಬೋದು ನೆಮ್ಮದಿಯಾಗಿ. ಸೊ ಎಲ್ಲ ಕೆಲಸ ಮುಗೀತು, ಇನ್ನೇನು ಟಿಫನ್ ಮಾಡ್ಕೋಬೇಕು. ಟಿಫನ್ ಬಂದು ಬೆಳಗ್ಗೆ ನಾನು ಚಿಯಾ ಸೀಡ್ಸು ಮತ್ತು ಜ್ಯೂಸ್ ಅಷ್ಟೇ ತೊಗೊಂಡಿದ್ದೀನಿ. ಆಮೇಲೆ ನೋಡ್ಕೊಳ್ಳೋಣ, ಒಂದು 11 ಆಫ್ಟರ್ ಏನಾದರೂ ಒಂಚೂರು ತಿನ್ಕೊಳ್ಳೋಣ ಅಂತ. ಸೊ ನೆಮ್ಮದಿ ಅನ್ನಿಸ್ತು, ಅಕ್ಕ ಮನೆಗೆ ಹೋಗಿ ಬಂದಿದ್ದು ಒಂದು ಕಡೆ, ಕೆಲಸ ಬೇಗ ಮುಗ್ದಿದ್ದು ಒಂದು ಕಡೆ, ಏನೋ ಒಂದು ಕಡೆ ಪಾಸಿಟಿವ್ ವೈಬು. ವಿಡಿಯೋ ಪೋಸ್ಟ್ ಮಾಡಿದ್ಮೇಲೆ ನನಗೆ ಸಿಕ್ಕಿದಂಥ ಪಾಸಿಟಿವ್ ಕಮೆಂಟ್ ಒಂದು ಕಡೆ. ದೇವ್ರು ಒಳ್ಳೇದು ಮಾಡೇ ಮಾಡ್ತಾರೆ. ಎಲ್ಲದರಲ್ಲೂ ನಾವು ಬ್ಲೆಸ್ಸಿಂಗ್ಸನ್ನು ಹುಡುಕ್ಬೇಕೇ ವಿನಃ ನಾವು ಯಾವುದೇ ಕಾರಣಕ್ಕೂ ನೆಗೆಟಿವ್ಸನ್ನು ಯಾವಾಗಲೂ ಹುಡುಕಬಾರ್ದು. ನೆಗೆಟಿವ್ ಹುಡುಕ್ತಾ ಇದ್ದರೆ ನಮಗೆ ಬ್ಲೆಸ್ಸಿಂಗ್ ಕಣ್ಣಿಗೆ ಕಾಣಲ್ಲ. ಸೊ ಸಣ್ಣ ಸಣ್ಣ ವಿಷಯ ಕೂಡ ಯಾರಾದರೂ ಒಂದು ಹೆಲ್ಪ್ ಮಾಡಿದ್ರ, ಸಣ್ಣ ಸಣ್ಣ ವಿಷಯ ಆಗಿದ್ರೂ ಕೂಡ ಅದನ್ನು ನೀವು ಬ್ಲೆಸ್ಸಿಂಗ್ ಆಗಿ ನೋಡಿ. ಅದು ಬಿಟ್ಟು ನಾವು ಸಣ್ಣ ಸಣ್ಣ ದೊಡ್ಡ ದೊಡ್ಡ ವಿಷಯಗಳಲ್ಲಿ ಒಳ್ಳೇದನ್ನು ಬಿಟ್ಟು ಕೆಟ್ಟದ್ದು ಮಾತ್ರ ನೋಡ್ತಾ ಇದ್ದರೆ ಖಂಡಿತವಾಗ್ಲೂ ನಮ್ಗೆ ಒಳ್ಳೇದು ಕಣ್ಣು ಕಾಣಿಸಲ್ಲ. ಸೊ ನಾನು ಅದಕ್ಕೆ ಈ ನಡುವೆ ಏನು ಮಾಡಿದ್ದೀನಿ ಅಂತಂದರೆ, ಆ ಬ್ಯಾಡ್ ಕಮೆಂಟ್ ಒಂದೇ ತಲೆಗೆ ಹಾಕ್ಕೊಂಡಿದ್ದಿದ್ದು, ಅದನ್ನು ಕೂಡ ಈಗ ನಾನು ಪಾಸಿಟಿವಾಗಿ ಕನ್ವರ್ಟ್ ಮಾಡ್ಕೊಂಡಿದ್ದೀನಿ. ಸೊ ನಮ್ಮ ಲೈಫಲ್ಲಿ ಎಷ್ಟೋ ಆಗು ಹೋಗುಗಳು ಇರ್ತವೆ. ಸೊ ಅದರಲ್ಲಿ ಜಸ್ಟ್ ಪಾಸಿಟಿವನ್ನು ತಗೊಳ್ಳೋಣ, ಬ್ಲೆಸ್ಸಿಂಗನ್ನು ಕೌಂಟ್ ಮಾಡ್ತಾ ಹೋಗೋಣ, ನೆಗೆಟಿವ್ಸನ್ನು ಬಂದು ಯಾವ ರೀತಿ ನಮಗೆ ಪಾಸಿಟಿವಾಗಿ ಕನ್ವರ್ಟ್ ಮಾಡ್ಕೊಬೇಕೋ ಹಂಗೆ ಮಾಡ್ಕೊಳ್ಳೋಣ. ಸೊ ಈಗ ನೀವು ನನಗೆ ಕಳಿಸಿರುವಂಥ ಪಾಸಿಟಿವ್ ರಿಪ್ಲೈಯಿಂದ ನಾನು ಅದನ್ನು ನೆಗೆಟಿವಾಗಿ ತೊಗೊಳ್ತಾ ಇಲ್ಲ, ಪಾಸಿಟಿವಾಗೇ ತೊಗೊಳ್ತಾ ಇದ್ದೀನಿ. ಸೊ ಈಗ ಒಂದು ಸ್ವಲ್ಪ ಚಿಯಾ ಸೀಡ್ಸ್ ವಾಟರ್ನ ಹಾಕ್ಕೊಂಡೆ, ಒಂದು ಸ್ವಲ್ಪ ನೆನೆಸಿಟ್ಟಿದ್ದೀನಿ ಮಧ್ಯಾಹ್ನಕ್ಕೂ ಅಂತಲೂ. ಒಂದು ಸ್ವಲ್ಪ ಕುಡಿದ್ಬಿಟ್ಟು ಆರಾಮಾಗಿ ಕುತ್ಕೋಬೇಕು. ಅಮ್ಮ ಕೂಡ ದೋಸೆ ಇಡ್ಲಿ ಎಲ್ಲ ಕಳಿಸಿದ್ರು, ಸರಿ ಆಮೇಲೆ ತಿನ್ಕೊಳ್ಳೋಣ ಅಂತ ಹೇಳಿ ಇರೋ ನೀರು ಕುಡಿದು ಒಂಚೂರು ಒಂದು ಅರ್ಧ ಗಂಟೆ ರೆಸ್ಟ್ ಮಾಡೋಣ, ಬೆಳಗ್ಗೆಯಿಂದ ಒಂದೇ ಸಮನೆ ಕೆಲಸ ಅಂತ ಹೇಳಿ ಕೂತ್ಕೊಂಡೆ. ಹಾಗೆ ನನ್ನ ಮಗನಿಗೆ TV ಕೂಡ ಹಾಕಕ್ಕೆ ಹೇಳಿದೆ, TV ನೋಡ್ಕೊಂಡು ಒಂದು ಅರ್ಧ ಗಂಟೆ ಟೈಮ್ ಸ್ಪೆಂಡ್ ಮಾಡೋಣ ಅಂತ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಇನ್ಮೇಲೆ ಒಳ್ಳೊಳ್ಳೆ ವ್ಲಾಗ್ಸ್, ಒಳ್ಳೊಳ್ಳೆ ವೀಡಿಯೋಸ್ ನಾನು ಹಾಕ್ತಾನೆ ಇರ್ತೀನಿ. ಯಾರೋ ಏನೋ ಅಂದರು ಅಂತ ನಾನು ತಲೆ ಕೆಡಿಸ್ಕೊಂಡು ಕೂತ್ಕೊಳ್ಳೋಕ್ಕಾಗತ್ತಾ? ಇದು ನನ್ನ ಲೈಫು, ನಾನೇ ಲೀಡ್ ಮಾಡಬೇಕು. ನನ್ನ ಲೈಫ್ ಬಗ್ಗೆ ಅವ್ರಿಗೇನು ಗೊತ್ತಿಲ್ಲ ಅಲ್ವಾ? Okay friends, take care, bye.